ಈ ದೇವಸ್ಥಾನದಲ್ಲಿ 5ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಗಂಗಾ ಪೂಜೆಯಿಂದ ಪ್ರಾರಂಭ ಮಾಡಿ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿಕೊಟ್ವಿ. ಬೆಳಗ್ಗೆ 10ನೇ ತಾರೀಕು ಬೆಳಗ್ಗೆಯಿಂದ ಸುಪ್ರಭಾತ ಹಾಗೆ ನವಗ್ರಹ ಪೂಜೆ, ಲಲಿತಾ, ಲಕ್ಷ್ಮೀ, ಸರಸ್ವತಿ ಹೋಮಗಳನ್ನು ಮಾಡಿದ್ದಾರೆ. ಹಾಗೆ ಸುಹಾಸಿನಿಯರಿಗೆ ಪೂಜೆ, ಕನ್ನಿಕೆಯರಿಗೆ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಈ ಚಂಡಿಕಾ ಯಾಗದ ಪ್ರಯುಕ್ತ ಹೆಣ್ಣು ಮಕ್ಕಳಿಗೆ, ಗುಬ್ಬಿಯ ಹೆಣ್ಣು ಮಕ್ಕಳಿಗೆ ಸುಮಾರು 65 ಮಂದಿಗೆ ಮಡ್ಲಕ್ಕಿ ಸೇವೆಯನ್ನು ಇಟ್ಕೊಂಡಿದ್ವಿ. ಈ ಎಲ್ಲ ಕೆಲಸಗಳನ್ನು ಆರ್ಯವೈಶ್ಯ ಮಂಡಳಿ ಅವರ ಸಹಕಾರ ಮತ್ತು ಯುವಜನ ಮಂಡಳಿಯ ಸಹಕಾರ ಮತ್ತು ವಾಸವಿ ಮಹಿಳಾ ಮಂಡಳಿಯ ಸಹಕಾರದೊಂದಿಗೆ ವೈಭವಯುತವಾಗಿ ಎರಡೂ ದಿನಗಳು ಕೂಡ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಲು ಕಾರಣವಾಯಿತು. 9 ಮತ್ತು 10ನೇ ತಾರೀಕು ಶ್ರೀ ವಾಸವಿ ಕನ್ನಿಕಾಪರಮೇಶ್ವರಿ ದೇವಸ್ಥಾನದಲ್ಲಿ 5ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಚಂಡಿಕಾ ಯಾಗವನ್ನು ಹಮ್ಮಿಕೊಂಡಿದ್ವಿ ಹಾಗೂ ಹೆಣ್ಣು ಮಕ್ಕಳಿಗೆ ಮಡ್ಲಕ್ಕಿ ಸೇವೆಯನ್ನು ಹಮ್ಮಿಕೊಂಡಿದ್ವಿ. ಇದರ ಪ್ರಯುಕ್ತ ಎಲ್ಲ ಹೆಣ್ಣು ಮಕ್ಕಳು ಕೂಡ ಸುಮಾರು ನೂರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ಈ ವಾಸವಿ ದೇವಾಲಯವು 275 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರೋದು ನಿಜವಾಗ್ಲೂ ಒಂದು ದೊಡ್ಡ ವಿಶೇಷ. ಈ ಊರಿನಲ್ಲಿ ನಾವು ಹುಟ್ಟಿ ಇಲ್ಲಿ ಅಮ್ಮನವರ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈಗ ಈ ನೂತನ ಕಟ್ಟಡ ಕಟ್ಟಿ 5 ವರ್ಷವಾಯಿತು ಅಂತೇಳಿ 5 ವರ್ಷದ ವಾರ್ಷಿಕೋತ್ಸವ ಆಚರಿಸಿದ್ವಿ. ಇದಕ್ಕಾಗಿ ನುರಿತ ಪ್ರೀಸ್ಟ್ಗಳು ಬೆಂಗಳೂರಿಂದ, ಹುಳಿಯಾರಿಂದ ಎಲ್ಲ ಕರೆಸಿ ದೊಡ್ಡ ಚಂಡಿಕಾ ಹೋಮವನ್ನು ಹಮ್ಮಿಕೊಂಡು ನಿನ್ನೆ ಒಂದು ಗಂಗೆ ತರೋದ್ರಿಂದ ಪ್ರಾರಂಭವಾಗಿ ಗಂಗಾ ಪೂಜೆ ನೆರವೇರಿಸಿ, ಅದಾದ ನಂತರ ಸಾಮೂಹಿಕ ಸಂಕಲ್ಪ ನೆರವೇರಿಸಿದ್ವಿ. ಒಂದೊಂದು ಫ್ಯಾಮಿಲಿಯವ್ರನ್ನು ಕರೆದು ಸಂಕಲ್ಪ ಮಾಡಿಸಿದ್ದು ನಿಜವಾಗ್ಲೂ ದೊಡ್ಡ ವಿಶೇಷ. ಪ್ರತಿಯೊಬ್ಬ ಚಂಡಿ ಹೋಮ ಭಾಳ ಅದ್ಭುತವಾಗಿ ನಡೆದು ಇಲ್ಲಿ ಬಂದಿರತಕ್ಕಂಥ ಬೇರೆ ಊರುಗಳಿಂದ ಬಂದಿರತಕ್ಕಂಥ 100-120 ಜನ ಬೇರೆ ಊರಿನವ್ರು ಬಂದಿದ್ದರು. ಈ ಊರಿನ ಹೆಣ್ಣು ಮಕ್ಕಳು ಅವರಿಗೆ ಮಡ್ಲಕ್ಕಿ ಕೂಡ ಕಟ್ಟಲಾಯಿತು. ಎಲ್ಲ 250-300 ಜನ ಸೇರಿದ್ದ ಈ ಫಂಕ್ಷನ್ನು ತುಂಬ ಚೆನ್ನಾಗಿ ನಡೆದಿರೋದು ನಮಗೆಲ್ಲ ಸಂತೋಷ ತಂದಿದೆ. ಇದಕ್ಕೆ ಅಮ್ಮನವರಿಗೆ ನಾವು ಕೃತಜ್ಞತಾಪೂರ್ವಕವಾಗಿ ವಂದನೆ ತಿಳಿಸೋಕೆ ಇಷ್ಟಪಡ್ತೀನಿ.